ಸೂಪರ್ ಸೂಪರ್ ಇದೆ, ಸೂಪರ್ ಇದೆ.
ಚೆನ್ನಾಗಿದೆ, ಸೂಪರ್. ಇಲ್ಲ, ಫುಲ್ ಮೂವಿ ಚೆನ್ನಾಗಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ. Over all movie.
Super sir, super.
ಚೆನ್ನಾಗಿದೆಯಪ್ಪ, ನೋಡ್ಬೋದು.
ಚೆನ್ನಾಗಿದೆ.
ಚೆನ್ನಾಗಿದೆ. ಅದೇ ಪಾಪದು ಸೆಂಟಿಮೆಂಟ್ ಚೆನ್ನಾಗಿದೆ. ಹಾಂ, ನೋಡ್ಬೋದು.
ಮೂವಿ ಎಲ್ಲ ತುಂಬ ಚೆನ್ನಾಗಿದೆ. ಎಲ್ಲ ಡಿಫ್ರೆಂಟ್ ಆದಂಥ ಕ್ಯಾರೆಕ್ಟರ್ಗಳು ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಈ ಹೌಸ್ಫುಲ್ ನೋಡಿದ್ರೇ ಗೊತ್ತಾಗುತ್ತೆ ನಿಮಗೆ, ಚೆನ್ನಾಗಿದೆ. ಎಲ್ಲರಿಗೂ ಆಲ್ the best. ಸಾರಿ, ವಿಲನು ಇಷ್ಟ ಆಗಿದ್ದಾನೆ, ಹೀರೋನು ಇಷ್ಟ ಆಗಿದ್ದಾನೆ, ಎಲ್ಲರೂ ಹೀರೋಗಳೇ ಅಲ್ಲಿ. ಸಬ್ಜೆಕ್ಟಲ್ಲಿ ಎಲ್ಲರೂ ಹೀರೋನೇ. ಮಗು ಕೂಡ ಅಲ್ಲಿ ಒಂದು ಹೀರೋ ಪಾತ್ರನೇ ವಹಿಸಿದೆ. ಹಾಗಾಗಿ ಎಲ್ಲ ತುಂಬ ಚೆನ್ನಾಗಿದೆ. ಸಬ್ಜೆಕ್ಟ್ ತುಂಬ ಚೆನ್ನಾಗಿ ತಗೊಂಡೋಗಿದ್ದಾರೆ.
ಚೆನ್ನಾಗಿದೆ, ಚೆನ್ನಾಗಿದೆ ಮೂವಿ, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ,
ತುಂಬ ಚೆನ್ನಾಗಿದೆ, ಸೂಪರ್ ಆಗಿದೆ.
ತುಂಬ ಚೆನ್ನಾಗಿದೆ ಫಿಲಮ್ಮು. ಸ್ಟೋರಿ, ಸೆಂಟಿಮೆಂಟು, ಫೈಟು ಎಲ್ಲ ಅದ್ಭುತವಾಗಿದೆ. ನಮ್ಮ ಕನ್ನಡ ಚಲನಚಿತ್ರರಂಗದ ಪ್ರೇಕ್ಷಕರು ನಮ್ಮ ಕನ್ನಡ ರಂಗನ ಉಳಿಸ್ಬೇಕು, ಅವ್ರು ಸಪೋರ್ಟ್ ಮಾಡಬೇಕು ಇಂಥವ್ರಿಗೆ.
ಸರ್, ಹೇಗಿದೆ ಸಿನಿಮಾ?
ಮಾತಾಡೋಂಗಿಲ್ಲ, ಸೂಪರ್ ಸೂಪರ್ ಸೂಪರ್, ಚೆನ್ನಾಗಿದೆ.
ಚೆನ್ನಾಗಿದೆ ಸರ್, ಸೂಪರ್.
ಫ್ಯಾಮಿಲಿ ನೋಡೋಂಥ ಸಿನಿಮಾ.
ಓ ಸೂಪರ್, ಆರಾಮ ನೋಡ್ಬೋದು. ಮಗು ಸೆಂಟಿಮೆಂಟ್. ನಮ್ಮ ರಾಜ್ ಸರ್ ಚೆನ್ನಾಗಿದೆ, ದಿಲೀಪ್ ಸರ್ ಸೂಪರ್ ಆ್ಯಕ್ಟಿಂಗ್ ಮಾಡಿದ್ದಾರೆ. ದಿಲೀಪ್ ಸರ್ದು ತುಂಬ ತುಂಬ ಚೆನ್ನಾಗಿದೆ ಆ್ಯಕ್ಟಿಂಗು. ರಾಜು ಸರ್ದು ಒಂದು ಒಳ್ಳೆ ಬ್ರೇಕ್ ಸಿಗುತ್ತೆ ಅಂತ ಅನ್ಸುತ್ತೆ. ಚೆನ್ನಾಗಿದೆ, ಫ್ಯಾಮಿಲಿ ಆಡಿಯನ್ಸ್ ನೋಡ್ಬೋದು.
ಅಣ್ಣ ಸೂಪರ್ ಸೂಪರ್ ಅಣ್ಣ. ಡೈರೆಕ್ಟರ್ ಏನಣ್ಣ ಟ್ವಿಸ್ಟ್ ಭಯಂಕರ ಇಟ್ಟವ್ರಣ್ಣ. ನಾನಂತೂ ಸಖತ್ ಶಾಕ್ ಆಗೋದೆ. ಏನಂದ್ರೆ ಕಾಮಿಡಿ ಸ್ವಲ್ಪ ಅಷ್ಟು ಬೇಗ ಹೋಗೋದು ನಮಗೆ ಇಷ್ಟ ಆಗಿಲ್ಲ. ಸ್ವಲ್ಪ ಕಾಮಿಡಿ ಮಾತ್ರ ಇನ್ನೂ ಇರಬೇಕಾಗಿತ್ತು. ಅವರು ಇನ್ನೂ ಜಾಸ್ತಿ ಎದುರು ನೋಡಿದ್ರೆ ಅವ್ರ ಕಡೆಯಿಂದ. ಸೂಪರ್ ಆಗಿದೆ ಗುರು.
ಏನ್ ಟ್ವಿಸ್ಟ್ ಅಂದ್ರೆ ಟ್ವಿಸ್ಟ್ ಮಸ್ತಾಗಿದೆ. ಒಳ್ಳೆ ಪ್ರೇಮಿಕ ಅವನು ಫೀಲಿಂಗ್ ಅಲ್ಲಿ ಆತ್ಮಹತ್ಯೆ ಆಗಕ್ಕೆ ಶರಣಾಗಕ್ಕೆ ಕಾರಣ ಏನು ಅಂತ ಇದರಿಂದ ನೋಡ್ಕೊಬೋದು. ಅವ್ರನ್ನ ನಂಬ್ಕೊಂಡಿರೋರು ಅವ್ರು ಹೋಗ್ಬಿಟ್ರೆ ಎಷ್ಟು ತೊಂದರೆ ಆಗುತ್ತೆ ಅಂತ ಅವ್ರಿಗೆ ಆ ತೊಂದರೆನ ಕೋಪವಾಗಿ ಹೆಂಗ್ ಕೆಟ್ಟವರಾಗಿ ಬದಲಾಗ್ತಾರೆ ಅಂತದ್ದು ತೋರಿಸಿದ್ದಾರೆ. ಒಳ್ಳೆ ಫಿಲಮು, ಸೂಪರ್ ಆಗಿದೆ. ನೀವೆಲ್ಲರೂ ಬನ್ನಿ, ಫ್ಯಾಮಿಲಿ ಎಲ್ಲ ಆರಾಮಾಗಿ ಬಂದು ನೋಡ್ಬೋದು. ಒಳ್ಳೆ ಫಿಲಮು. ಏನ್ ಫೈಟು, ಏನ್ ಟ್ವಿಸ್ಟ್ ಅಂತ ಕೇಳ್ತೀರಾ, ಅಬ್ಬಾ ಸಾಕಾಗಿದೆ ಬ್ರದರ್. ಆಕ್ಟಿಂಗ್ ಅಂತ ಸೂಪರ್ ಆಗಿದೆ. ನಾವಂತೂ ಡೈರೆಕ್ಟರ್ ಫಿದಾ ಆಗ್ಬಿಟ್ಟಿದೀರಂತೂ. ಫಸ್ಟ್ ಫಿಲಮ್ ಇಷ್ಟು ಸಕ್ಸಸ್ ಆಗಿ ಕೊಡ್ತಾರಂತ ನಮ್ಗೆ ಗೊತ್ತಿಲ್ಲ. Super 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 brother, super ಆಗಿದೆ ಬ್ರದರ್. ಬಂದು ಎಲ್ಲ ನೋಡ್ಬಿಡಿ ಬ್ರದರ್. ಖುಷಿಯಾಗಿದ್ದೀನಿ, ಸಖತ್ ಖುಷಿಯಾಗಿದೆ ಬ್ರದರ್. ವರ್ತು.
ತುಂಬಾ ಚೆನ್ನಾಗಿದೆ ಮೂವಿ. ಒಂದು ಮಕ್ಳ ಕಾನ್ಸೆಪ್ಟ್ ಇದೆ, ಒಂಥರ ಡಿಫ್ರೆಂಟ್ ಸ್ಟೋರಿ ಇದೆ, ಮತ್ತೆ ಇಬ್ರು ಹೀರೋ ತರ ಇದೆ, ಇಬ್ರು ಚೆನ್ನಾಗಿ ಮಾಡಿದ್ದಾರೆ. ಅದರಲ್ಲೂ ನೀನಾದೇನಾ ಮೂವಿ ಅದು ಸೀರಿಯಲ್ ಮಾಡಿರೋರು ಹೀರೋ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ. ಎಲ್ಲರೂ ಬಂದು ಥಿಯೇಟ್ರಲ್ಲಿ ನೋಡಿ. ಜೈ ಹಿಂದ್, ಜೈ ಕರ್ನಾಟಕ.
ಒಂದೊಳ್ಳೆ ಮೂವಿ, ಕನ್ನಡಿಗರು ಗೆಲ್ಸ್ಬೇಕು. ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಕಷ್ಟ ಬಿದ್ದು ಮಾಡಿದ್ದಾರೆ. ಒಳ್ಳೆ ಫೈಟ್ಸ್ ಇದೆ, ಸಾಂಗ್ ಇದೆ. ದಯವಿಟ್ಟು ಕನ್ನಡಿಗರೆಲ್ಲ ಬಂದು ನೋಡಿ ಅಂತ ಕೇಳ್ಕೊಂತೀನಿ. Thank you.
Acting ಎಲ್ಲ ಹೇಗಿದೆ?
ಎಲ್ರಿಗೂ ನಮಸ್ಕಾರ. ಸ್ಟೋರಿ, ಸ್ಕ್ರೀನ್ ಪ್ಲೇ ಎಲ್ಲ ಸಖತ್ತಾಗಿದೆ. ಇನ್ನೂ ಎಷ್ಟು ದಿನ ಅಂತ ಆನ್ಲೈನ್ ಆರ್ಡರ್ ಮಾಡ್ತೀರ ಫುಡ್ನ? ಅವಾಗ ಆಫ್ಲೈನ್ ಬಂದು ಊಟ ಮಾಡಿ, ಚೆನ್ನಾಗಿ ಬಡಿಸಿದ್ದಾರೆ. ಸೊ ಇನ್ನು ಮುಂದೆ ಎಲ್ಲ ಕನ್ನಡ ಫಿಲ್ಮ್ಗಳು ಈ ಥರನೇ ಊಟ ಇರುತ್ತೆ. ಎಲ್ರಿಗೂ ಸಪೋರ್ಟ್ ಮಾಡಿ, ಎಲ್ರಿಗೂ ಗೆಲ್ಲಿಸಿ. Thank you. ನಾನು ನಿಮ್ಮ ಸ್ಕೈಬಿ ಅಂತ.
ಎಲ್ರಿಗೂ ನಮಸ್ಕಾರ ಸರ್. ತುಂಬ ಚೆನ್ನಾಗಿದೆ ಮೂವಿ, ಕಂಟೆಂಟು ಚೆನ್ನಾಗಿದೆ. ಪ್ರತಿಯೊಬ್ಬರು ಫ್ಯಾಮಿಲಿಯಿಂದ ಹಿಡಿದು ಲವರ್ಸ್ಲಿಂದ ಸ್ಟೂಡೆಂಟ್ವರೆಗೂ ಸಹ ಪ್ರತಿಯೊಬ್ಬರು ನೋಡ್ಬೋದು ಮೂವಿನ. ಪ್ರತಿಯೊಬ್ಬರು ಬಂದು ನೋಡಿ ಹರಿಸಿ ಜನಗಳು. ಜೈ ಬಜರಂಗಬಲಿ.
ತೆಗೆದ್ರು ಹಿರಣ್ಯಕಶಿಪು ಅಂತ. ಇವತ್ತು ಹಿರಣ್ಯ ಫಿಲ್ಮ್ ರಿಲೀಸ್ ಆಗಿದೆ. ಎಲ್ಲರೂ ಫಿಲಿಮ್ ನೋಡಿ, ಆಡಿಯನ್ಸ್ ಎಲ್ಲ ನೋಡಿ, ಕನ್ನಡ ಫಿಲ್ಮನ್ನು ಉಳಿಸಿ ಬೆಳೆಸಿ. ಕನ್ನಡವೇ ಸತ್ಯ, ಕನ್ನಡವೇ ಸತ್ಯ.